ಎಲ್ಲರಿಗೂ ನನ್ನ ನಮಸ್ಕಾರ. ಹರಿ ಓಂ. ಸರಸ್ವತಿ ಶ್ರೀವಾರಿ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಫೆಬ್ರವರಿ 17ನೇ ತಾರೀಕು ಬಂದು ಸೂರ್ಯಗ್ರಹಣ ಇದೆ. ಈ ಸೂರ್ಯಗ್ರಹಣನ ನಾವು ಕಂಕಣ ಸೂರ್ಯಗ್ರಹಣ ಅಂತಲೂ ಕರಿತೀವಿ, ಮತ್ತು ಬೆಂಕಿ ಗ್ರಹಣ ಅಂತಲೂ ಇದನ್ನು ಕರೀತಾರೆ. ಇನ್ನೊಂದು ಮುಖ್ಯವಾಗಿ ಇದು ಉಂಗುರ ಆಕಾರವಾಗಿರೋದ್ರಿಂದ ಉಂಗುರ ಗ್ರಹಣ ಅಂತಲೂ ಈ ಗ್ರಹಣನ ಕರೀತಾರೆ. ಈ ಗ್ರಹಣ ನೋಡಿ ಸ್ನೇಹಿತರೆ, ತುಂಬ ಭಯಾನಕವಾದಂತಹ ಒಂದು ಗ್ರಹಣ ಆಗಿದೆ. ಭಾಳ ಹುಷಾರಾಗಿರಬೇಕು. ಈ ತುಂಬ ವಯಸ್ಸಾದವರು, ತುಂಬ ಚಿಕ್ಕ ಚಿಕ್ಕ ಮಕ್ಕಳು, ಮತ್ತು ಏನು ಗರ್ಭಿಣಿ ಸ್ತ್ರೀಯರು ಆದಷ್ಟು ಮನೆ ಒಳಗೆ ಇರಬೇಕು, ಈಚೆ ಬರದಂತೆ. ಯಾಕಂದರೆ ಈ ಸೂರ್ಯಗ್ರಹಣ ಈ ವರ್ಷದಲ್ಲಿ ಮೊದಲು ಬಂದಿದೆ. ವರ್ಷದಲ್ಲಿ 4 ಗ್ರಹಣ ಬರುತ್ತೆ. ಮತ್ತು ಮುಖ್ಯವಾಗಿ ಏನಪ್ಪ ಅಂದರೆ, ಈ ಗ್ರಹಣ ನಮ್ಮ ದೇಶದಲ್ಲಿ ಇಲ್ಲ, ನಮ್ಮ ಭಾರತ ದೇಶದಲ್ಲಿ ಗ್ರಹಣ ಗೋಚಾರ ಫಲ ಇಲ್ಲ. ಆದ್ರೂ ಬೇರೆ ದೇಶದಲ್ಲಿ ಇರೋದ್ರಿಂದ ಗ್ರಹಣ ಅಂತ ಬಂದಾಗ ಅದಕ್ಕೆ ಭಾಳ ಒಂದು ಎಚ್ಚರಿಕೆಯಾಗಿ ಇರಬೇಕು. ಗ್ರಹಣ ಅಂದಮೇಲೆ ಅಕ್ಕಪಕ್ಕ ಇರೋದ್ರಿಂದ ನಮ್ಮ ಒಂದು ರಾಶಿ ನಕ್ಷತ್ರ ಫಲಗಳಿಗೂ ಇದು ಅನ್ವಯಿಸುತ್ತೆ. ಹಾಗಾಗಿ ಕೆಲವೊಂದು ರಾಶಿ ನಕ್ಷತ್ರಗಳಿಗೆ ಶುಭ ಇದೆ, ಕೆಲವರೊಂದು ರಾಶಿ ನಕ್ಷತ್ರಕ್ಕೆ ಅಶುಭ ಇದೆ. ಅದು ಯಾವುವು ಅಂತ ಹೇಳ್ತೀನಿ. ಆದಷ್ಟು ಒಂದು ಏನು ಈ ಗ್ರಹಣ ಒಂದು ಗೋಚಾರ ಇದೆ, ಅದು ಆ ಟೈಮ್ನಲ್ಲಿ ಭಾಳ ನೀವೆಲ್ಲ ಹುಷಾರಾಗಿರ್ರಿ. ನೋಡಿ ಸ್ನೇಹಿತರೆ, ಈ ಗ್ರಹಣ ಬಂದು ಮಧ್ಯಾಹ್ನ 3 ಗಂಟೆ 26 ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಮತ್ತು ಮುಗಿಯೋದು ಬಂದು ರಾತ್ರಿ 7 ಗಂಟೆ 59 ನಿಮಿಷಕ್ಕೆ ಈ ಗ್ರಹಣ ಮುಕ್ತಾಯ ಆಗುತ್ತೆ. ಅಂದರೆ ನಮ್ಮ ಒಂದು ಭಾರತ ದೇಶದಲ್ಲಿ ಚಂದ್ರೋದಯ ಆಗೋ ಟೈಮ್ಗೆ ಈ ಗ್ರಹಣ ಮುಕ್ತಾಯ ಆಗೋಗುತ್ತೆ. ಸೊ 4 ಗಂಟೆ 31 ನಿಮಿಷ ನೋಡಿ, ಈ ಒಂದು ಗ್ರಹಣ ಭಾಳ ಸ್ಟ್ರಾಂಗಾಗಿ ಎಲ್ಲ ಕಡೆ, ಅಂದರೆ ಬೇರೆ ದೇಶದಲ್ಲೆಲ್ಲ ಇರೋದ್ರಿಂದ ನಮ್ಮ ದೇಶಕ್ಕೂ ಸ್ವಲ್ಪ ಇದು ಪ್ರಭಾವ ಬೀರುತ್ತೆ. ಆದರೆ ಹೆದರ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಒಂದು ಆಹಾರಕ್ಕೆ ಆಗಲಿ, ಒಂದು ಸ್ನಾನ ಮಾಡೋ ನೀರಿಗೆ ಆಗ್ಬೋದು, ಒಂದು ಕುಡಿಯೋ ನೀರಿಗೆ ಆಗ್ಬೋದು, ಒಂದು ಅರ್ಬೆಗಳು ಹಾಕಬೇಕು, ಬೇಗ ಊಟ ಮಾಡ್ಕೊಂಬಿಡ್ಬೇಕು, ಆಹಾರ ಮಿಕ್ಕಿದ್ದನ್ನ ಆಚೆ ಚೆಲ್ಲಬೇಕು, ಆ ಥರ ಎಲ್ಲ ನಿಯಮ ಏನಿಲ್ಲ, ಅಂತ ಭಯನೂ ಏನಿಲ್ಲ. ಆದರೂ ಭಯಾನಕವಾದ ಒಂದು ಸೂರ್ಯಗ್ರಹಣ ಆಗಿದೆ. ಅವತ್ತು ಅಮಾವಾಸ್ಯೆ ಬಿದ್ದಿರೋದ್ರಿಂದ ಮುಖ್ಯವಾಗಿ ಎಲ್ಲರೂ ಒಂದು ಸ್ನಾನ ಮಾಡಿ, ಮೊದಲೇ ಮಾಡಿರ್ತೀರ, ಒಂದು ಪೂಜೆ ನಿಯಮವನ್ನು ಮಾಡ್ಕೊಳ್ಳಿ. ಆದಷ್ಟು ಶಿವನಿಗೆ ಒಂದು ಆರಾಧನೆ ಮಾಡಿಕೊಂಡು ಹನುಮಾನ್ ಚಾಲೀಸ್ನ ಪಠಿಸ್ತಾ ಬನ್ನಿ ಸ್ನೇಹಿತರೆ. ನೀವು ಅಂದ್ಕೊಂಡಿದ್ದ ಕೆಲಸ ಎಲ್ಲ ತುಂಬ ಚೆನ್ನಾಗಾಗುತ್ತೆ. ಲಲಿತ ಸಹಸ್ರನಾಮ ಹೇಳಿ, ಗಾಯತ್ರಿ ಮಂತ್ರ ಹೇಳಿ, ಮುಖ್ಯವಾಗಿ ನೋಡಿ ವಿಷ್ಣು ಸಹಸ್ರನಾಮ ಹೇಳೋದ್ರಿಂದ ಭಾಳ ಒಂದು ನಮಗೆ ಯೋಗ ಸಿಗುತ್ತೆ. ಈ ಒಂದು ಏನು ಸೂರ್ಯಗ್ರಹಣ ಬಂದು ಕುಂಭರಾಶಿ ಧನುಷ ನಕ್ಷತ್ರದಿಂದ ಧನುಷ ನಕ್ಷತ್ರದಲ್ಲಿ ಸಂಭವಿಸುತ್ತೆ. ಹಾಗಾಗಿ ಕೆಲವರು ರಾಶಿಯವ್ರಿಗೆ ಯೋಗ ಇದೆ, ಕೆಲವರು ರಾಶಿಯವ್ರಿಗೆ ಯೋಗ ಇಲ್ಲ. ಅದರಲ್ಲೂ ಮುಖ್ಯವಾಗಿ ನೋಡಿ ಸ್ನೇಹಿತರೆ, ಮೇಷರಾಶಿ, ಈ ವೃಷಭ ರಾಶಿ, ಮಿಥುನ ರಾಶಿ, ಕನ್ಯಾ ರಾಶಿ ಮತ್ತು ತುಲಾ ರಾಶಿ, ಈ ಒಂದು 5 ರಾಶಿಯವರು ತುಂಬಾ ಯೋಗ ಇದೆ, ರಾಜಯೋಗ ಇದೆ. ಅವ್ರು ಅಂದ್ಕೊಂಡಿದ್ದ ಕೆಲಸ ಆಗ್ಬೋದು, ಒಂದು ಮದುವೆ ಭಾಗ್ಯ ಆಗ್ಬೋದು, ಉದ್ಯೋಗದ ಭಾಗ್ಯನೂ ಇದೆ. ಮತ್ತು ಅವ್ರಿಗೆ ಕೊಟ್ಟಿರೋ ದುಡ್ಡು ಮರಳಿ ಬರೋ ಅಂಥ ಯೋಗ ಇದೆ. ಅವರಾಗ ಅವರೇ ಹುಡುಕೊಂಬಂದು ಕೊಡೋ ಅಂಥ ಯೋಗ ಈ ಒಂದು ಸೂರ್ಯಗ್ರಹಣದ ನಂತರ ಅವ್ರಿಗೆ ಶುಭ ಫಲ ಎಲ್ಲ ಇದೆ. ಆದಷ್ಟು ಅವರು ಶಿವನ ಆರಾಧನೆ ಮಾಡಿಕೊಳ್ಳಿ. ಮತ್ತು ಒಂದು ಸೂರ್ಯ ನಮಸ್ಕಾರನ ಓಂ ನಮೋ ಸೂರ್ಯಾಯ ಅಂತ 108 ಸರಿ ಅವರು ಜಪ ಮಾಡಿಕೊಂಡು ಆ ಒಂದು ಗ್ರಹಣ ಟೈಮದಲ್ಲಿ ಧ್ಯಾನ ಮಾಡಿದಷ್ಟು ಅವ್ರ ಮನಸ್ಸು ನಿರಾಳ ಆಗುತ್ತೆ, ಅವ್ರು ಅಂದ್ಕೊಂಡಿದ್ದ ಕೆಲಸ ಎಲ್ಲ ಆಗುತ್ತೆ ಸ್ನೇಹಿತರೆ. ಮತ್ತು ಸ್ವಲ್ಪ ಅಶುಭ ಫಲ ಅಂತ ಇರೋ ಅಂತ ಅಂದರೆ ಸಿಂಹರಾಶಿಯವರು. ಸಿಂಹರಾಶಿ ನೋಡಿ, ಅವರ ವೃತ್ತಿ ಜೀವನದಲ್ಲಿ ಸಂಗಾತಿ, ಅವ್ರ ಹೆಂಡತಿ ಮಕ್ಳ ಜೊತೆ ಅನ್ನೆಸೆಸರಿಯಾಗಿ ಅವರು ಒಂದು ಜಗಳ ಕಾಯುವಂಥ ಒಂದು ಸಂದರ್ಭ ಬಂದ್ಬಿಡುತ್ತೆ. ಆದಷ್ಟು ಸಿಂಹರಾಶಿಯವರು ಹುಷಾರಾಗಿದ್ದುಬಿಡಿ. ಮತ್ತು ವೃಶ್ಚಿಕ ರಾಶಿಯವರು ವಾಹನದಿಂದ ಸ್ವಲ್ಪ ಸಣ್ಣ ಪುಟ್ಟ ಅಪಾಯ ಇದೆ. ಆ ಒಂದು ಏನು ಗ್ರಹಣ ಹಿಂದೆ ಮುಂದೆ ಅವ್ರೇನು ಗಾಡಿನೂ ತೆಗಿಯೋಕೆ ಹೋಗಬೇಡಿ, ಆದಷ್ಟು ನೀವು ಹುಷಾರಾಗಿರಿ ಅಂತ ನಾನು ಹೇಳಕ್ಕೆ ಪಡ್ತೀನಿ. ಮತ್ತು ಕುಂಭ ರಾಶಿಯವ್ರಿಗೆ ಬರೀ ಒಂದು ಅವ್ರ ಮನೇಲಿ ತಪ್ಪು ಕಂಡು ಹಿಡಿಯೋದೇ ಆಗೋಗ್ಬಿಡುತ್ತೆ. ಒಳ್ಳೇದು ಮಾತಾಡಿದ್ರು ನೀವು ಮಾತಾಡಿದ್ದು ಸರಿ ಇಲ್ಲ ಅನ್ನೋ ಥರ ಅವ್ರನ್ನ ನಿಷ್ಠೂರಕ್ಕೆ ಹೊಣೆ ಮಾಡೋ ಅಂಥದ್ದಾಗುತ್ತೆ. ಹಂಗಾಗಿ ಅವ್ರು ಯಾವುದೇ ಒಂದು ಥರದ ಒಂದು ತಪ್ಪು ನಿರ್ಧಾರನ ಅವರು ತೊಗೊಂಡೇ ಇರೋ ಥರ ಒಂದು ವಾರದ ಮಟ್ಟಿಗೆ ಅವರು ತಳ್ಳಾಕ್ಲಿ. ಯಾಕಂದರೆ ಅವರು ಈ ಗ್ರಹಣ ಇರೋದ್ರಿಂದ ಅವ್ರಿಗೆ ಗೋಚಾರ ಫಲ ಅಷ್ಟು ಚೆನ್ನಾಗಿ ಬಂದಿಲ್ಲ. ಮತ್ತು ಮೀನರಾಶಿಯವರು ಆಸ್ತಿ ವಿಷಯಕ್ಕಾಗಿ ಅಣ್ಣ ತಮ್ಮಂದಿರ ಜೊತೆ, ಅಕ್ಕ ತಂಗಿದಿರ ಜೊತೆ ಜಗಳ ಆಡೋ ಅಂಥ ಒಂದು ಸಂದರ್ಭ ಬಂದ್ಬಿಡುತ್ತೆ. ಮತ್ತು ಅವರ ಕೆಲಸ ಮಾಡೋ ಜಾಗದಲ್ಲೂ ಸ್ವಲ್ಪ ಕಿರಿಕಿರಿ ಆಗೋದ್ರಿಂದ ಮೀನರಾಶಿಯವರು ಆದಷ್ಟು ಸೈಲೆಂಟಾಗಿರಿ. ಈ ಒಂದು ಗ್ರಹಣ ಕಳೆಯೋವರೆಗೂ ಯಾರ ಜೊತೆನೂ ಆಸ್ತಿ ವಿವಾದಕ್ಕೆ ಬೀಳಬೇಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ. ಶಿವನ ಧ್ಯಾನ ಮಾಡೋದ್ರಿಂದ ಒಳ್ಳೆಯದಾಗುತ್ತೆ ನಿಮಗೆ. ದುಡ್ಡು ಕೊಡಬೇಡಿ, ದುಡ್ಡು ಕೊಟ್ಟರೆ ಮತ್ತೆ ಬರೋದೇ ಇಲ್ಲ. ಅವ್ರು ಆದಷ್ಟು ಹುಷಾರಾಗೇ ಇರಬೇಕು. ಈ ಕಾಲದಲ್ಲಿ ಮೋಸ ಮೋಸ ಎಲ್ಲೆಲ್ಲೂ ಮೋಸನೇ ಆಗೋಗಿದೆ. ಹಂಗಾಗಿ ಕರ್ಕಟಕ ರಾಶಿಯವರು ಆದಷ್ಟು ಇರೋ ದುಡ್ಡನ್ನ ಮನೇಲಿ ಮಡಿಕೊಂಡ್ರೆ ಅವ್ರ ಮುಂದಿನ ಜೀವನಕ್ಕೆ ಆಧಾರ ಆಗುತ್ತೆ. ಬಡ್ಡಿ ಆಸೆಗೆ ಯಾರೂ ದುಡ್ಡು ಕೊಟ್ಟು ಕಳ್ಕೊಳಕ್ಕೆ ಹೋಗಬೇಡಿ. ಈ ಸರಿ ಈಗ ಬಂದಿರೋಂಥ ಈ ಅಮಾವಾಸ್ಯೆ ದಿನ ಸೂರ್ಯಗ್ರಹಣ ಭಾಳ ಒಂದು ಬೇರೆ ದೇಶದಲ್ಲಿ ತುಂಬ ಒಂದು ಪ್ರಭಾವ ಬೀರುತ್ತೆ. ನಮಗೆ ಏನಂತಂದರೆ ಗ್ರಹಣ ಅಂದರೆ ಎಲ್ಲ ಪ್ರಪಂಚದಾದ್ಯಂತ ಬರೋದ್ರಿಂದ ನಮ್ಮ ದೇಶದಲ್ಲಿ ಅಷ್ಟು ಬೀಳೋದಿಲ್ಲ. ಆದಷ್ಟು ಎಲ್ಲರೂ ಒಂದು ಸ್ನಾನ ಮಾಡಿ ಪೂಜೆನ ಮಾಡಿಕೊಂಡು ಒಂದು ದೇವರನ್ನು ಆರಾಧನೆ ಮಾಡ್ಕೊಳ್ಳಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಆದಷ್ಟು ಸೂರ್ಯ ನಮಸ್ಕಾರ ಒಂದು ಮಾಡ್ಕೊಳ್ಳಿ. ಮತ್ತು ಸೂರ್ಯ ಓಂ ನಮ ಸೂರ್ಯಾಯ ನಮಃ ಅಂತ ಹೇಳಿ 108 ಸಾರಿ ಮನಸ್ಸಲ್ಲಿ ಜಪ ಮಾಡಿ, ಏನೊಂದು ಸೂರ್ಯಗ್ರಹಣ ಟೈಮ್ನಲ್ಲಿ ಒಂದು ಧ್ಯಾನ ಮಾಡಿ, ಮತ್ತು ಒಂದು ಬಡವ್ರಿಗೆ, ಬಲದ ನೊಂದವ್ರಿಗೆ ಒಂದು ಅಕ್ಕಿ, ಬಟ್ಟೆ, ಒಂದು ಈ ಥರ ಸಣ್ಣ ಪುಟ್ಟ ಒಂದು ದಾನ ಮಾಡೋದ್ರಿಂದನೂ ನಮಗೆಲ್ಲ ಯೋಗ ಸಿಕ್ಕುತ್ತೆ ಸ್ನೇಹಿತರೆ. ಈ ಸರಿ ಬರ್ತಾರಂಥ ಸೂರ್ಯಗ್ರಹಣ ಭಾಳ ಒಂದು ಭಯಾನಕವಾಗಿರೋ ಒಂದು ಗ್ರಹಣ ಆಗಿರೋದ್ರಿಂದ ಎಲ್ಲರೂ ಅವ್ರವ್ರ ಮನೆ ದೇವ್ರುಗಳ್ನ ಆರಾಧನೆ ಮಾಡ್ಕೊಳ್ಳಿ. ಆದಷ್ಟು ಗರ್ಭಿಣಿ ಸ್ತ್ರೀಯರು ಮತ್ತು ಏನು ಒಂದು ಹಸು ಗರ್ಭ ಆಗಿರೋದು, ಒಂದು ಮೇಕೆ ಆಗಲಿ ಕುರಿ ಆಗಲಿ, ಒಂದು ಚಿಕ್ಕ ಮಕ್ಕಳಾಗಲಿ ಯಾರೂ ಈಚೆಗೆ ಬರಬೇಡ್ರಿ ಆ ಸಮಯದಲ್ಲಿ. ಯಾಕೆಂದರೆ ಗ್ರಹಚಾರ ಹೇಗಿರುತ್ತೆ ಏನು ಅಂತ ಗೊತ್ತಾಗೋದಿಲ್ಲ. ಆದಷ್ಟು ನೀವು ಹುಷಾರಾಗಿರಿ, ಒಂದು ಧ್ಯಾನ ಮಾಡಿ, ದೇವರ ಒಂದು ಸ್ಮರಣೆ ಮಾಡುತ್ತಾ ಆದಷ್ಟು ಮನೆ ಒಳಗೆ ಇರ್ರಿ ಅಂತ ಹೇಳ್ತೀನಿ. ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹರಿ ಓಂ, ಹರೇ ಶ್ರೀ.